ಈಗ ಮೊನ್ನೆ ಹುಬ್ಳಿಯಲ್ಲಿ ನಮ್ಮ ಒಂದು ಕಾಲೇಜಲ್ಲಿ ನೇಹಾ ಅವ್ರದ್ದು ಒಂದು ಮರ್ಡರ್ ಆಯ್ತು. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾಕಂದ್ರೆ ನೀವು ಅದು ಈ ವಿಷಯ ಬಗ್ಗೆ ನೀವು ಬರೀ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಮಾತ್ರ ಕೊಟ್ಟಿದ್ರ, ಬಟ್ ಎಲ್ಲೂ ನೀವು ವೈಯಕ್ತಿಕವಾಗಿ ಎಲ್ಲೂ ನೀವು ಏನೂ ಹೇಳಿಲ್ಲ.
ಅಲ್ಲ, ಅದನ್ನ ರಾಜಕೀಯಕ್ಕೆ ಬಳಸಬಾರ್ದು ಅನ್ನೋ ಉದ್ದೇಶದಿಂದ ಅಷ್ಟೇ ಮಾತಾಡಲಿಲ್ಲ ಅದ್ರ ಬಗ್ಗೆ. ಬಟ್ ಡೆಫಿನೆಟ್ಲಿ ಅವ್ರ ಕುಟುಂಬದ ಬಗ್ಗೆ, ಅವರ ಲಾಸ್ ಬಗ್ಗೆ ನನಗೂ ಕೂಡ ಸಂತಾಪ ಇದೆ.
ಗಾಯತ್ರಿ ಸಿದ್ದೇಶ್ವರ್ ಅವರು ನಿಮಗೆ ಸ್ಟ್ರಾಂಗ್ ಕಾಂಪಿಟೇಟರ್ ಅನ್ನಿಸ್ತಾರ?
I work on my own strength. ಅದ್ರ ಜೊತೆಗೆ I have set higher standards for myself.
ಎಲ್ಲ ಅಭ್ಯರ್ಥಿರ ಪೈಕಿಯಲ್ಲಿ ನಿಮ್ಮನ್ನು ಯಾಕೆ ಆಯ್ಕೆ ಮಾಡಬೇಕು?
ಇದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. This is my tryst with democracy. ಸಮಾಜ ಸೇವೆ ಮಾಡಿರುವ ಅನುಭವ ಇದೆ. ಮೊನ್ನೆ ತಾನೇ ಯುಗಾದಿ ಹಬ್ಬವನ್ನು ಎಲ್ಲರೂ ಆಚರಿಸಿದ್ವಿ. ಯುಗಾದಿ ಹಬ್ಬದಲ್ಲಿ ಹೊಸ ಚಿಗುರೊಡೆಯುತ್ತೆ. ನಾನು ಕೂಡ ಹೊಸ ನಾಯಕತ್ವಕ್ಕೆ ಜನರು ಆಶೀರ್ವಾದ ಮಾಡ್ರಿ ಅಂತ ಕೇಳ್ತಾ ಇದ್ದೀನಿ.
ಇನ್ನೇಕೆ ಆತಂಕ, ಈ ಬಾರಿ ಪ್ರಭಕ್ಕ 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 ನಮ್ಮ ನಾಯಕಿ ನೀನಕ್ಕ.